ಕೂಡ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ರಿ, ಎಷ್ಟೋ ಜನರಿಗೆ ಮಕ್ಕಳಾಗಲಾರ್ದವ್ರಿಗೆ ಮಕ್ಕಳು ಕೊಟ್ಟಂತ ಕೀರ್ತಿ ಲಿಂಗೈಕ್ಯ ಸದಾಶಿವ ಶಿವಾಚಾರ್ಯ ಸಲ್ತದೆ. ನಮ್ಮ ಅಫಜಲ್ಪುರ ತಾಲೂಕಿನೊಳಗ ಒಂದು ದೇವಣದ, ನಮ್ಮ ಅಫಜಲ್ಪುರ ತಾಲೂಕು ಅಂದ್ರೆ ಅಫಜಲ್ಪುರ ಹತ್ರ ಮಕ್ಕಳ ಸಿಂದಗಿ ತಾಲೂಕಿನೊಳಗ ದೇವಣಗಾಂವ್ ಅಂತ ಊರು ಬರ್ತದ. ಆ ದೇವಣದ ಊರೊಳಗ ಅಲ್ಲಿ ಶ್ರೀಮಠದ ಭಕ್ತರದ ಅವ್ರು ಬಹಳ ದೊಡ್ಡ ಇದಿದ್ರು. ಒಂದು ಒಂದು ಅವ್ರಿಗೆ ಏನಾಯ್ತು, ಹತ್ತೊಂಬತ್ ನೂರ ಎಂಬತ್ತ ಐದನೇ ಇಸ್ವಿಯೊಳಗ ಅವ್ರಿಗೆ ಗಲ್ಲು, ಎಂಬತ್ತೆರಡನೇ ಇಸ್ವಿಯೊಳಗ ಗಲ್ಲು ಶಿಕ್ಷೆ ಆಯ್ತವ್ರಿ. ಆಗ ಗುರುಗಳನ್ನು ಬ- ಬಂದು ಭೇಟಿ ಆದ್ರು ಅವರು. ಇದು ಸತ್ಯವಾಗಿರುವಂತ ಮಾತು ಹೇಳ್ತೀನಿ. ಗುರುಗಳು ಲಿಂಗೈಕ್ಯ ಸದಾಶಿವ ಶಿವಾಚಾರ್ಯ ಅವ್ರು ಭೇಟಿಯಾದ್ರು. ಭೇಟಿಯಾಗಿ ನಮಸ್ಕಾರ ಮಾಡಿದ್ರು. ಯಪ್ಪ, ನಾನು ಹಿಂಗಿನ ಕೀಳು ಗಲ್ಲ ಶಿಕ್ಷೆ ಆಗ್ಯದ ಅಂತಂದ್ರು. ಏ ಉತ್ತರ, ಮ- ಇನ್ನೂ ಒಂದು ತಿಂಗಳೊಳಗ, ಇನ್ನೂ ಒಂದು ತಿಂಗಳು, ಎರಡು ತಿಂಗಳೊಳಗ, ಮೂರೇ ತಿಂಗಳೊಳಗ ನೀನು ಗಲ್ಲ ಶಿಕ್ಷಣ ಹೋಗ್ಬಿಡ್ತಾನೆ, ಏನ್ ವಿಚಾರ ಮಾಡಬೇಡ, ಹೋಗ್ ಹೋಗ್ತಂದ್ರು. ಏನೋ ಗೊತ್ತಿಲ್ಲ, ಅವರ ವಾಣಿಯಂತೆ ಕೇವಲ ಮೂರು ನಾಲ್ಕು ತಿಂಗಳೊಳಗ ಆ ಗಲ್ಲು ಶಿಕ್ಷೆ ರದ್ದಾಗಿ ಅವ್ರು ಬಿಡುಗಡೆ ಆಗಿದ್ದು ಇವತ್ತು ಇತಿಹಾಸ ಪುಟದಲ್ಲಿ ಬರೆದಿರುವಂತಹ ಮಾತಿದು. ಇವತ್ತು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೆ ಅಂತಂದ್ರೆ, ನಾನು ಬರಾಕ್ ಲೇಟ್ ಆಯ್ತು. ಯಾಕಂದ್ರೆ ಕೇಶಪ್ಪ ಅವ್ರ ತಮ್ಮ ತಮ್ಮವರು, ಅವ್ರ ಪ್ರೊಫೆಸರ್ ಅದ್ರ, ಅವರೆಲ್ಲ ಕೂಡಿ ಭೇಟಿ ಆದ್ರು. ಅಪ್ಪರೇ, ನೀವು ಎಲ್ಲಿ ಹೊಂಟ್ರಿ ಅಂತ ಕೇಳಿದಾಗ ನಾ ಹಿರೇನಂದೂರು ಮಠಕ್ಕೆ ಹೊಂಟಿನಿ ಅಂತ ಹೇಳಿದೆ. ಯಪ್ಪ, ನಮ್ಮ ಮನೆಯ ಗುರುಗಳು ಅಂತ ಹೇಳಿದ್ರು. ಅವ್ರು ಆಗಿರುವಂತ ಘಟನೆ, ಲಿಂಗೈಕ್ಯ ಸದಾಶಿವ ಶಿವಾಚಾರ್ಯ ವಾಣಿಯ ಘಟನೆಯನ್ನು ಇವತ್ತಿನ ದಿವಸ ನನಗೆ ಹೇಳಿದ್ರು. ಅಂತ ವ್ಯಕ್ತಿತ್ವ ಯಾರದಪ್ಪ ಅಂತಂದ್ರೆ ಲಿಂಗೈಕ್ಯ ಸದಾಶಿವ ಸ್ವಾಮಿಗಳು. ಅವ್ರು ಒಂದೇ ಕೆಲಸ ಮಾಡಿಲ್ಲ, ಕೇವಲ ಮಠ ಕಟ್ಸಿಲ್ಲ, ಭಕ್ತರ ಮನಸ್ಸನ್ನ ಕಟ್ಟಿರುವಂತ ಏಕೈಕ ಪರಮ ಪೂಜ್ಯರು ಲಿಂಗೈಕ್ಯ ಸದಾಶಿವ ಶಿವಾಚಾರ್ಯರು. ಪುರಾಣ ಪ್ರವಚನಗಳು ಆಗಿನ ಈ ಪುರಾಣ ಪ್ರವಚನ ನೀವೆಲ್ಲ ಹಸ್ತಾ ಇದ್ರಲ್ಲ, ನಮ್ಮ ನಮ್ಮೆಲ್ಲ ಧರ್ಮದರ್ಶಿಗಳಾಗಿರುವಂತ ಗಂಗಾಧರ ಶಾಸ್ತ್ರಿ.